ವೈಕುಂಠ ಏಕಾದಶಿ ಇವತ್ತು ಹಿಂದೂಗಳಿಗೆ ತುಂಬ ಮುಖ್ಯವಾದ ದಿನ. ವೈಕುಂಠ ಏಕಾದಶಿ ಇವತ್ತು ಹಿಂದೂಗಳಿಗೆ ತುಂಬ ಮುಖ್ಯವಾದ ದಿನ. ಮುಖ್ಯವಾಗಿ ಹಿಂದೂ ಸಂಪ್ರದಾಯದಲ್ಲಿ ಪುನರ್ಜನ್ಮದ ಮೇಲೆ ನಂಬಿಕೆ ಇರ್ತಕ್ಕಂಥ ಜನ, ನಾವು ದೈವಾಧೀನರಾದರೆ ಇವತ್ತಾದರೆ ಸ್ವರ್ಗಕ್ಕೆ ಹೋಗ್ತೀವಿ ಅಂತಕ್ಕಂಥ ನಂಬಿಕೆ ಅನದಿ ಕಾಲದಿಂದ ಸಹ ಹಿರಿಯರು ಹೇಳ್ಕೊಂಬಂದಿರತಕ್ಕಂತಹ ರೀತಿಯಲ್ಲಿ ತಿರುಪತಿ ದೊಡ್ಡ ದೇವಸ್ಥಾನ ಆಗಿ ಪ್ರಪಂಚದ ಎಲ್ಲ ಕಡೆಗಳಿಂದ ಭಕ್ತಾದಿಗಳು ಬಂದರೆ, ನಾವಿರ್ತಕ್ಕಂಥ ಚಿಕ್ಕ ತಿರುಪತಿ ಬೆಂಗಳೂರು ಗ್ರಾಮಾಂತರ ಮತ್ತು ನಗರಕ್ಕೆ ಹೊಂದ್ಕೊಂಡಿರ್ತಕ್ಕಂಥ ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಗ್ರಾಮ. ಸುಮಾರು ಎರಡು ಸಾವಿರ ವರ್ಷಗಳ ಇತಿಹಾಸ ಇರ್ತಕ್ಕಂಥ, ಏಳ್ನೂರು ವರ್ಷಗಳಿಂದ ಇದು ಜನಮನ್ನಣೆ ಪಡ್ಕೊಂಡು ಜೀರ್ಣೋದ್ಧಾರ ಆಗಿ ದೇವರ ಕೃಪೆ ಇಲ್ಲಿ ಭಕ್ತರಿಗೆ ಸಿಗ್ತಾ ಇರ್ತಕ್ಕಂಥದ್ದು. ಈಗ ಉತ್ಸವ ಮೂರ್ತಿಯನ್ನ ಇಲ್ಲಿ ಪ್ರದರ್ಶನಕ್ಕೆ ಇಡಲಾಗ್ತಾ ಇದೆ. ಸಾವಿರಾರು ಜನ ಭಕ್ತರು ಬಂದು ದೇವರ ದರ್ಶನ ಪಡ್ಕೊಂಡು ಇವತ್ತು ಪಾವನರಾಗ್ತಾ ಇದ್ದಾರೆ. ಮುಖ್ಯವಾಗಿ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ತುಮಕೂರು, ಕೋಲಾರ, ಈ ಕಡೆ ತಮಿಳುನಾಡಿನ ಕೃಷ್ಣಗಿರಿ ಜಿಲ್ಲೆ, ಹೊಸೂರು, ಈ ಸುತ್ತಮುತ್ತ ಭಾಗಗಳಿಂದ ಸಾವಿರಾರು ಜನ, ಸುಮಾರು ಇವತ್ತು ನಲವತ್ತು ಸಾವಿರಕ್ಕೂ ಹೆಚ್ಚು ಜನ ಭಕ್ತರು ಆಗಮಿಸಿ ದೇವರ ದರ್ಶನ ಪಡ್ಕೊಂಡಿದ್ದಾರೆ ಅಂತಕ್ಕಂತಹ ಮಾಹಿತಿ ಗೊತ್ತಾಗ್ತಾ ಇರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಭಕ್ತರಿದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಸ್ವಾಮಿಗಳೇ ನಮಸ್ತೆ. ಇವತ್ತು ಇವತ್ತಿನ ವಿಶೇಷತೆ ಏನು ಮತ್ತು ಎಷ್ಟು ಜನ ಸೇರ್ಕೊಂಡಿದ್ದಾರೆ? ನೀವು ಹರಿನಾಮ ಸಮ ಸ್ಮರಣೆಯಲ್ಲಿ ಭಾಗಿಯಾಗಿದ್ದೀರಾ, ಏನ್ ಅನಿಸ್ತಾ ಇದೆ?
ಓಂ ನಮೋ ವೆಂಕಟೇಶಾಯ. ಇವತ್ತು ವೈಷ್ಣವರಿಗೆಲ್ಲ ಬಹಳ ವಿಶೇಷವಾಗಿರುವಂಥ ದಿವಸ. ಇವತ್ತು ವೈಕುಂಠ ಏಕಾದಶಿ. ಈ ಈ ದಿವಸದಲ್ಲಿ ಬಂದು ಭಗವಂತನನ್ನು ದರ್ಶನ ಮಾಡಿದ್ರೆ ಸಕಲ ಕಷ್ಟಗಳು ಪರಿಹಾರ, ನಮಗೆ ವೈಕುಂಠ ಪ್ರಾಪ್ತಿಯಾಗುತ್ತೆ ಅಂತ ನಮ್ಮ ಇತಿಹಾಸ ಪುರಾಣಗಳಲ್ಲಿ ಹೇಳ್ತಾರೆ. ಅದರಿಂದ ಸಹಸ್ರಾರು ಭಕ್ತರು ಇವತ್ತು ಸುಮಾರು ಒಂದು ಐವತ್ತು ಸಾವಿರಕ್ಕಿಂತ ಅಧಿಕ ಭಕ್ತರು ಇವತ್ತು ಬಂದು ಭಗವಂತನನ್ನು ದರ್ಶನ ಮಾಡಿಕೊಂಡು ಅವರ ಪ್ರಾರ್ಥನೆಗಳನ್ನೆಲ್ಲ ಭಗವಂತನಲ್ಲಿ ಸಲ್ಲಿಸಿ ಆ ಪ್ರಾರ್ಥನೆಗಳೆಲ್ಲ ಖಂಡಿತವಾಗ್ಲೂ ಭಗವಂತ ಈಡೇರಿಸ್ತಾ ಇದ್ದಾನೆ. ಏನಂದರೆ ಇಲ್ಲಿ ವರ್ಷ ವರ್ಷಗಳಿಂದ ಅನಾದಿ ಕಾಲದ ದೇವಸ್ಥಾನ ಇದು. ಭಗವಂತನ ಸಾನ್ನಿಧ್ಯ ಅಷ್ಟೊಂದು ಇದೆ. ಯಾರೆಲ್ಲ ದೊಡ್ಡ ತಿರುಪತಿ ಇದೆ, ದೊಡ್ಡ ತಿರುಪತಿಯಲ್ಲಿ ಯಾರೆಲ್ಲ ಹೋಗೋಕ್ಕಾಗಲ್ವೋ ಅವರೆಲ್ಲ ಬಂದು ಇಲ್ಲಿ ದರ್ಶನ ಮಾಡಿಕೊಂಡು ಭಗವಂತನನ್ನು ಪ್ರಾರ್ಥನೆ ಮಾಡಿಕೊಂಡ್ರೆ ಅದೇ ರೀತಿ ಅವರ ಪ್ರಾರ್ಥನೆಗಳೆಲ್ಲ ನೆರವೇರುತ್ತೆ. ಇವತ್ತು ನಾವು ನಮ್ಮ ನಾಮದ್ವಾರ ಅಂತ ನಮ್ಮ ಸಂಸ್ಥೆ ಇದೆ, ನಾವೆಲ್ಲ ಬಂದು ಇವತ್ತು ಭಗವಂತನ ನಾಮಸ್ಮರಣೆ ಮಾಡಿಕೊಂಡು ಹೋಗಿ ದೇವರ ದರ್ಶನ ಮಾಡಿದ್ರೆ ಇನ್ನೂ ಪವಿತ್ರವಾಗ್ತಾರೆ ಅಂತ ನಾವು ವರ್ಷ ವರ್ಷ ಬಂದು ಇಲ್ಲೆಲ್ಲರ ಕೈಯಲ್ಲೂ ಭಗವಂತನ ನಾಮಸ್ಮರಣೆಯನ್ನು ಹೇಳಿಸ್ತಾ ಇದ್ದೀವಿ. ಅವ್ರಿಗೆ ಅಲ್ಲಿಗೆ ಧನ್ಯವಾದಗಳು.
ಒಳ್ಳೇದಾಗ್ಲಿ, ನಿಮಗೂ ಒಳ್ಳೇದಾಗ್ಲಿ, ನಿಮ್ಮ ತಂಡಕ್ಕೂ ಎಲ್ರಿಗೂ ಭಗವಂತ ಒಳ್ಳೇದನ್ನು ಉಂಟು ಮಾಡ್ಲಿ.
ಓಂ ನಮೋ ವೆಂಕಟೇಶಾಯ.
Malur taluk, Kolar ಜಿಲ್ಲೆ, ಚಿಕ್ಕತಿರುಪತಿ ಗ್ರಾಮ, ಪ್ರಸನ್ನ ವೆಂಕಟರಮಣ ಸ್ವಾಮಿ ದೇವಸ್ಥಾನ, ಕರ್ನಾಟಕ ಸರ್ಕಾರ ಮುಜರಾಯಿ ಇಲಾಖೆ. ಈ ದಿನದ ವಿಶೇಷವೇನೆಂದರೆ ವೈಕುಂಠ ಏಕಾದಶಿ ಅಂತ ಇದನ್ನು ಪದ್ಧತಿ ಮಾಡ್ಕೊಂಡು ಬಂದಿರತಕ್ಕಂಥ ರೂಢಿಯಲ್ಲಿದೆ. ಈ ದಿನ ಸ್ವಾಮಿಯವರಿಗೆ ಬೆಳಗಿನ ಜಾವ ಒಂದೂವರೆಯಿಂದ ರಾತ್ರಿ ಪಂಚಾಮೃತ ಅಭಿಷೇಕವನ್ನು ನಡೆದು ಧನುರ್ಮಾಸ ಪೂಜೆ ಮಾಡಿ ಆ ನಂತರ ದೇವರ ಉತ್ಸವ ವಿಗ್ರಹವನ್ನು ಮೆರವಣಿಗೆ ರೂಪದಲ್ಲಿ ತಗೊಂಬಂದು ವೈಕುಂಠ ದ್ವಾರದಲ್ಲಿ ಕುಳಿಸಿರುತ್ತೇವೆ. ಸುಮಾರು ಒಂದು ಐವತ್ತಿಂದ ಅರವತ್ತು ಸಾವಿರ ಜನ ದೇವರ ದರ್ಶನ ಪಡೆದಿರುತ್ತಾರೆ. ಅವರಿಗೆಲ್ಲ ಸ್ವಾಮಿ ಆಯು ಆರೋಗ್ಯ ಕೊಡಲಿ ಅಂತ ಪ್ರಾರ್ಥಿಸ್ತಾ ಇದ್ದೀನಿ.
ಹೇಳ್ತಾರೆ
ಇದು ಇದು ಅಗ್ನಿದೇವರ ಪ್ರತಿಷ್ಠೆ ಅಂತ ಇತಿಹಾಸ. ಸ್ವಾಮಿಗೆ ಎಲ್ಲ ಕಡೆ ವೈಕುಂಠ ಹಸ್ತ ಇದೆ, ಇಲ್ಲಿ ಅಭಯ ತೋರಿಸ್ತಾ ಇದ್ದಾನೆ. ಅಭಯದ ತೋರಿಸೋ ಪ್ರ ಇದೇನೆಂದರೆ ತಮ್ಮ ಕಷ್ಟಗಳ ಪರಿಹಾರ ಮಾಡ್ತಂತ ಅಭಯ ತೋರಿಸ್ತಾ ಇದ್ದಾನೆ. ಮಹಾಲಕ್ಷ್ಮಿ ಪದ್ಮ ಸಮೇತವಾಗಿ ಭಕ್ತರಿಗೆ ದರ್ಶನವನ್ನು ಕೊಡ್ತಾ ಇದ್ದಾನೆ. ಅದೊಂದು ವಿಶೇಷ. ಅಭಯಹಸ್ತ ಎಲ್ಲೂ ಇಲ್ಲ, ಇದೊಂದೇ ಜಾಗದಲ್ಲಿ ಇರೋದು. ಸುಮಾರು ಎರಡು ಸಾವಿರ ವರ್ಷ ಇತಿಹಾಸ ಅಂತ ಇತಿಹಾಸ ಅಂತ ಹೇಳ್ತಾರೆ.
ಎರಡ್ ಸಾವಿರ ವರ್ಷ ಚೋಳರ ಕಾಲದ್ದು ಅಂತ ಹೇಳ್ತಾರೆ.
ಚೋಳರ ಕಾಲ ಕನ್ಸ್ಟ್ರಕ್ಷನ್ ಎಲ್ಲ ಚೋಳರ ಕಾಲದೇ ಮಾಡಿದ್ದಾರೆ.
ಈ ನಿಟ್ಟಿನಲ್ಲಿ ದೇವ ದೇವರ ದರ್ಶನ ಪಡ್ಕೊಂಡು ಬರ್ತಾ ಇರ್ತಕ್ಕಂಥ ಭಕ್ತರಿದ್ದಾರೆ, ಭಕ್ತರನ್ನ ಮಾತಾಡ್ಸೋಣ. ದೇವ್ರು ನೋಡಿದ್ರ ಏನ್ ಅನಿಸ್ತು?
ಚೆನ್ನಾಗಿತ್ತಣ್ಣ.
ದೇವ್ರು ಚೆನ್ನಾಗಿದ್ದಾರಾ? ನೀವು ಚೆನ್ನಾಗಿರ್ಬೇಕಾ?
ಅವರು ದೇವ್ರು ಚೆನ್ನಾಗಿ ನಾವು ಚೆನ್ನಾಗಿದ್ದಂಗೆ.
ಇವತ್ತು ವೈಕುಂಠೇಶ್ವರ ಹಬ್ಬ ಇದು. ಇವತ್ತು ಅದಕ್ಕೆ ನಾವು ಸುದರ್ಶನಿಂದ ಕ್ಯಾಲೆಂಡರ್ ಕೊಡ್ತಾ ಇದೀವಿ. ಐದು ವರ್ಷದಿಂದ ನಾವು ಇಲ್ಲೇ ಚಿಕ್ಕ ಇದು ಚಿಕ್ಕ ತಿರುಪತಿಯಲ್ಲೇ ಕೊಡೋದು. ವರ್ಷ ಪೂರ್ತಿ ಇದೆ ಬಂದು ಕೊಡ್ತಾ ಇರ್ತೀವಿ. ತುಂಬ ಜನ ದರ್ಶನ, ತುಂಬ ಜನ ಸ್ವರ್ಗ ಕಾಣಬೇಕು ಈ ಚಿಕ್ಕ ತಿರುಪತಿಲಿ ನೋಡಿ ಅಷ್ಟೇ.
ಬರ್ತಾ ಇದ್ದಾರೆ. ಎಷ್ಟು ಕ್ಯಾಲೆಂಡರ್ ವಿತರಣೆ ಮಾಡಿದ್ರಿ ಇಷ್ಟೊತ್ತಲ್ಲಿ?
ಹಾಂ, ತುಂಬ ಜನ ಬರ್ತಾ ಇದ್ದಾರೆ. ನಾವು ಈ ಏಳು ಸಾವಿರ ಕೊಟ್ಟಿದ್ದೀವಿ, ಇನ್ನೊಂದು ಸ್ವಲ್ಪ ಇದೆ, ಅದಿಷ್ಟು ಬಿಸ್ನೆಸ್ ಮಾಡಿಬಿಟ್ಟು ಮತ್ತೆ ಹಾಂ, ಓಕೆ.
ಹ್ಮ್ ವಿತರಣೆ ಮಾಡ್ತೀರಿ, ಖಾಲಿ ಆದ್ರೆ ಹೊರಡ್ತೀರಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿನಾ?
ಎಲ್ಲರಿಗೂ ತಿರುಪತಿ ವೆಂಕಟೇಶ್ವರ ಎಲ್ಲರಿಗೂ ಒಳ್ಳೇದು ಮಾಡಲಿ.
ಈಗ ದೇವರ ದರ್ಶನ ಪಡ್ಕೊಂಡು ಬರ್ತಾ ಇರ್ತಕ್ಕಂಥ ಕೆಲಸ ಆಗ್ತಾ ಇದೆ. ಇವತ್ತು ಮದ್ ಅಂದ್ರೆ ಮುಂಜಾನೆ ಒಂದೂವರೆಗೆ ಪ್ರಾರಂಭ ಆಗಿ ಆಗಿರ್ತಕ್ಕಂಥ ಪೂಜಾ ಕಾರ್ಯಗಳು ಮಧ್ಯರಾತ್ರಿ ಅಭಿಷೇಕದವರೆಗೂ, ಅಂದ್ರೆ ಪೂರ್ಣಾಹುತಿ ಆಗುವವರೆಗೂ ಪೂಜಾ ಕಾರ್ಯಗಳು ಇದೇ ರೀತಿ ನಡ್ಕೊಂಡು ಹೋಗ್ತಾ ಇದೆ. ಅನೇಕ ವರ್ಷಗಳಿಂದ ಅನತಿ ಕಾಲದಿಂದ ದೇವರು ಚಿಕ್ಕ ತಿರುಪತಿಯಲ್ಲಿ ದರ್ಶನ ನೀಡ್ತಾ ಇದ್ದು, ದೊಡ್ಡ ತಿರುಪತಿಯಲ್ಲಿ ಏನು ವೈಕುಂಠ ಏಕಾದಶಿ ದರ್ಶನಕ್ಕೆ ಆಗಿರ್ತಕ್ಕಂಥ ನೂಗು ನೂಕು ನುಗ್ಗಲಲ್ಲಿ ಅನಾಹುತಗಳಾಗಿದೆ. ಮುಂದೆ ಆ ರೀತಿಯ ಅನಾಹುತಗಳಾಗದೇ ಇರಲಿ, ಸಮಸ್ತ ಜನತೆಗೂ ಸನ್ಮಂಗಳ ಉಂಟಾಗಲಿ. ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, ಚಿಕ್ಕ ತಿರುಪತಿ.